ಅಮ್ಮ ಒಂದ್ಸರಿ ಇಲ್ಲಿ ನೋಡಮ್ಮ. ಮಾಡಿದ್ದೀನಮ್ಮ.
ಓಕೆ. ಆಮೇಲೆ ಮೇಯ್ನು ಚಿನ್ನಿ, ನಮ್ಮ ಮುಖ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅಣ್ಣಂದು ಫೇಸ್ ತೋರಿಸು ಬಂಗಾರ.
ಇಲ್ಲ ಇಲ್ಲ, ತೋರಿಸ್ಕೊಂತೀನಿ.
ಎಫೆಕ್ಟ್ ಆಗ್ತಿಲ್ವಾ?
ಅದು ಆಮೇಲೆ ಮಾಡ್ಕೊತಾರೆ.
ಅಣ್ಣ ತಂಗಿ ಬಂದ್ರೆ ಲಾಸ್ಟಿಗೆ ಹೋಗ್ತೀನಿ.
ಆರೋಗ್ಯ ಅಷ್ಟಿದ್ರೆ ಸಾಕು. ಚಿನ್ನಿ. ಅಣ್ಣ ಇದೆಲ್ಲ ನೋಡ್ತಾ ಇದ್ರೆ ರಶ್ಶು ಮಾತಾಡ್ಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಹ್ಞೂ.
ಇಲ್ಲ ಇಲ್ಲ ಇಲ್ಲ, ಚಪ್ಪಲಿ ಇದೆ.
ಇಲ್ಲ, ಪರವಾಗಿಲ್ಲ. ಚಿನ್ನಿ, ಇನ್ನೊಂಚೂರು ಹಾಕಿ.
ಲೇಟ್ ಆಗುತ್ತೆ.
ಹೋಗನ್ ತಡಿ.
ಟೈಮ್ ಪಾಪ ಅವ್ರು ಕರೀತಾರೆ, ನಿನಗೋಸ್ಕರ ವೇಟ್ ಮಾಡ್ತಾರೆ. ವೆಂಕಣ್ಣ ನಿಂತ್ಯಾರ.
ರಾಖಿ ಕಟ್ಟಕತ್ತಾರಲ್ಲ.
ಲೇಟ್ ಮಾಡ್ಬೇಡ.
ನೋಡಿ.
ಅಕ್ಕ ಒಂದು ನಿಮಿಷ ಅಣ್ಣ ಇಲ್ಲಿ ನೋಡು.
ಮೂರು ಬೆಡ್ರೂಮು ಅಲ್ಲ? ಹಾಂ.
ಅಮ್ಮ, ಅತ್ತೆ, ಅತ್ತೆ ಅಮ್ಮ. ಲವ್ you ಅತ್ತೆ.
Thank you.
ಬರ್ತೀವಿ, ಬರ್ತೀನಿ ಅತ್ತೆ ಇನ್ನೇನು.
ನಮ್ಮ ಕುಂಕುಮ ತಗೊಂಡೋಗೋದ್ರಿ.
ಹ್ಞೂ, ಆಯಿತು ಅತ್ತೆ, ಓಕೆ. ನಮ್ಮ ಅತ್ತೆಯವರ ಅಕ್ಕ ಇವರು.
ಬೇಡಮ್ಮ ಬೇಡಮ್ಮ ಬೇಡಮ್ಮ, ಒಳ್ಳೆಯದಲ್ಲ ನಾವು ಮಾಡ್ಸಬಾರ್ದು. ಹೆಣ್ಮಕ್ಳು ದೇವಿದ್ದಂಗೆ ಹೆಣ್ಮಕ್ಳು ನಮಸ್ಕಾರ ಮಾಡ್ಕೋಬಾರ್ದು.
ಅಮ್ಮ, ಇದು ಅಪ್ಪರ ಹಾಯ್ ಮಗನೇ ಇರೋ.
ತೂಕ ಎಷ್ಟು ತಗೊಂಬಂತೆ
ಇದು ಅಣ್ಣ ಅವರ.
ತಂದೆ.
ಓ
ಬೇಡಮ್ಮ.
ನಮಸ್ತೆ ಅಪ್ಪ, ನಂಗೆ ಗೊತ್ತಿರಲಿಲ್ಲ. ನೋಡಿ ತುಂಬ ಖುಷಿ ಆಯ್ತು ಅಪ್ಪ.
ನಮ್ಮ ತಂದೆ ನಾನು.
ನಮ್ಮ ತಂದೆಯವರು.
ಹಾಂ,
ಹಾಯ್ ಮೇಡಮ್, ಆರಾಮ? ನಿಮ್ ವಿಡಿಯೋ ಸೂಪರ್.
ಹಾಯ್.
ಅಶ್ವಿನಿ ಅಶ್ವಿನಿ ಅಂತ ಬಳ್ಳಾರಿಯಲ್ಲಿ ಇರ್ತಾರೆ.
ಹೌದಾ?
ಅಂದ್ರ ನೋಡ್ತಾ ಇರ್ತೀನಿ ನಾನು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ.
ಓ ಲಾಗು.
ನೀವು ನೀವು ವಿಡಿಯೋ ಮಾಡ್ತೀರಾ?
ಹಾ, ನಾನು
ಏ ಅವ್ರು ಕಲಾವಿದರು.
ಹೌದಾ? ಮತ್ತೆ ನಂಗೊಂದು ಕಮೆಂಟ್ ಹಾಕಿ ನೋಡ್ತೀನಿ. ನಾನು ಫಾಲೋ ಮಾಡಿದ್ದೀನಾ?
ಆಯ್ತು, ನೋಡ್ತೀನಿ. ಇಲ್ಲ ಇರ್ಬೇಕು, ನಾನು ನಿಮ್ಮನ್ ಮಾಡಿಲ್ಲ, ನೀವು ನನ್ನ ಮಾಡಿಲ್ಲ, ನೋಡೋಣ.
ಆದ್ರೂ ನೋಡ್ತೀವಿ, ಖುಷಿ ಪಡ್ತೀವಿ.
ಹಾ, ಒಟ್ಟು ವಿಡಿಯೋಸ್ ನಾನ್ ಸ್ಕ್ರೋಲ್ ಮಾಡ್ದಾಗ ಬರ್ತಿರತ್ತಲ್ಲ, ನೋಡ್ತಿರ್ತೀನಿ ನಿಮ್ದು.
ನಾನು ನೋಡಿಲ್ಲ ಅದಕ್ಕೇನೆ. ಹೌದಾ? ನನ್ನ ಕಳ್ಳ ಮಗ ರಘು,
ನಾನು ಮುದ್ದು ಅಮ್ಮ.
ರಘು ರಘು ಅಂತ ನಾನು ಕರೆಯೋದು ಅಷ್ಟೇನೆ. ಡಾಕ್ಟ್ರು ಮಾತ್ರ ಅಪ್ಪ ನನ್ನ ಮಗ. ಮಗನೇ ಯೂಟ್ಯೂಬ್ ಹಾಕೋಕ್ಕೋಸ್ಕರ.
ಏ ಸೂಪರ್ ಸೂಪರ್, ಒಳ್ಳೇದಾಗ್ಲಿ.
ಮನೆಗೆ ಒಂದು
ಎಲ್ಲರೂ ನಮ್ಮ ಅಮ್ಮನ ಯೂಟ್ಯೂಬ್ ಚಾನಲ್ನ
ಹ್ಮ್
ಮನೆಗೆ ಒಂದು ವಾರದಾಗ
ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿರಿ.
ಹ್ಮ್ ಓಕೆ.
ತಿಂಗಳಿಗೆ ಒಂದು ಎರಡು ಬೇರೆ.
ಮುಸ್ಕಿನ್ ಜೋಳ ಅಂತೆ ಅಮ್ಮ ಹೇಳಿದ್ರು, ನನಗೆ ಗೊತ್ತಿಲ್ಲ. ಏನು ಒಂದು ಫುಲ್ ಇದಲ್ಲ, ಒಬ್ಬರದೇ ಅಲ್ಲ
ಒಬ್ಬರದೇ. ಏನು 25 ಎಕರೆ, 30 ಎಕರೆ, 50 ಎಕರೆ ಬಾ ಈ ಕಡೆ.
ಅಲ್ವಾ?
ಹಾಂ.
ಸೂಪರ್.
ಈ ಕಡೆ.
ನಾನಂತೂ ಫುಲ್ಲು ಸುಸ್ತಾದೆ ಅಮ್ಮ.
ನೋಡಿ, ಇದು ಅದೇ ಅಪಾರ್ಟ್ಮೆಂಟು
ಹೌದಾ?
ಜಮೀನು.
ದ್ವಾರಕಾ ನಗರ ಇದು ಲೇಔಟ್ ಥರ ಕಣೋ.
ನೋಡಿ, ಇದು ನೋಡಿ, ಇದು ಲೆವೆಲ್ ನೋಡಿ.
ಇದು ಲೇಔಟೆ ಅಲ್ವಾ? ಒಂದೊಂದು ಲೇಔಟ್ ಥರ. ಆಯಿತು, ಎಲ್ಲ ಸಂಭ್ರಮ ಮುಗೀತು. ಅಣ್ಣ ಅಂತೂ ತುಂಬ ಬ್ಯುಸಿ. ಹಬ್ಬ, ಯಾರು ಮಿನಿಸ್ಟ್ರು ಬರೋದು, ಮತ್ತು ಸ್ವಾಮೀಜಿಗಳು ಬರೋದು, ಯಾರ್ಯಾರು ಅಬ್ಬ. ಮತ್ತು ಬಸ್ ಜನ ಬಂದ್ರಪ್ಪ, ಯಾರು ಅಂತ ಗೊತ್ತಿಲ್ಲ. ನಾನು ನೋಡಿದೆ, ಮನೆ ಫುಲ್ಲು ಜನ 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 ಜನ. ಆಮೇಲೆ ಲಾಸ್ಟಲ್ಲಿ ಒಂಚೂರು ಫ್ರೀ ಆದಾಗ ಚೂರು ವಿಡಿಯೋ ಮಾಡ್ಕೊಂಬಿಟ್ಟೆ. ಮಾಡ್ಕೊಂಡಾದ್ಮೇಲೆ ಮತ್ತೆ ಎಂಟ್ರಿ ಆಯಿತು. ಅಷ್ಟೊತ್ತು ನಾನು ಎಕ್ಸಿಟ್ ಆಗಿಬಿಟ್ಟೆ. ಅಣ್ಣ ಬಾಯ್ ಅಣ್ಣ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ಜನ ಅಷ್ಟೇ ಬಂದಿದ್ದು. ಅವ್ರ ಜೊತೆ ಎಲ್ಲ ವೀಡಿಯೋಸ್ ಮಾಡಿಕೊಂಡೆ. ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಅಣ್ಣನ ಜೊತೆನೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅಣ್ಣ ಬ್ಯುಸಿ, ಸಿಕ್ಕಿಲ್ಲ ನನಗೆ, ಅದಕ್ಕೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ರಾಖಿ ಕಟ್ಟೋದು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ, ಇದೆಲ್ಲ ಹಿಂಗೆ ಮಾಡ್ಕೊಂಡಿದ್ದೀನಿ ಹಂಗಂತ ಹೇಳ್ತಾ ಈ ವಿಡಿಯೋನ ನಮ್ಮ ಅತ್ತಿಗೆ ಜೊತೆ ಮಾಡಿಕೊಂಡೆ, ಮತ್ತು ಸೊಸೆ ಮುದ್ದು ಜೊತೆ ಮಾಡಿಕೊಂಡೆ. ಖುಷಿ ಆಯಿತು, ಸಾಕು. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. ನೋಡಿ, ನನ್ನ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸುಸ್ತಾಗಿದೆ ಅಂತ.
ಮುಸ್ಲಿಮಿಯಾ?
ಅಪ್ಪ.
ಮುಸ್ಲಿಮಿಯಾ?
ಮುಸ್ಲಿಮು. ನೋಡಿ ನೋಡಿ ಸೂರ್ಯಕಾಂತಿ ಒಬ್ಬ, ಇದೇ ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮು ಇಷ್ಟು.
ವಿಡಿಯೋ ಹಿಡಿಬೋದಿತ್ತಾ? ಅಲ್ಲಿ ಹೋಗಕ್ ಜಾಗ ಇದೆಯಾ ನೋಡೋಣ ಅಂತ.
ಏ ಆಗಲ್ಲ ಅನ್ಸುತ್ತೆ ಪ್ರವೀಣ. ಮಾಮ ಮಾಮ ಯಾವುದು?
ವಿಡಿಯೋ
ಏ ಅಮ್ಮ ಹೆಂಗೆ ಸಕ್ಕ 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 ಮಳೆ ಬರ್ತೈತೆ ಪ್ರವೀಣ. ನೋಡಿ ನನ್ನ ಮೊಬೈಲೆಲ್ಲ ನೆಂದೋಯ್ತು.
ಎಲ್ಲೂ ಹೋಗಕ್ಕಾಗಲ್ಲ.
ಏ ಇಲ್ಲ ಆಗಲ್ಲ ಬಿಡು ಬಿಡು. ಏ ಪ್ರವೀಣ, ನೀರ್ ಮುಳುಗೈತೆ ಅಂದ್ರೆ ನೋಡಲ್ಲಿ ನೀರ್ ಮುಳುಗೈತೆ. ಯವ್ವಾ ಅವ್ವ, ಮಸ್ತ್ ಮಸ್ತ್.
ಕಪ್ಪು ಮಣ್ಣು.
ನಮ್ಮ ರೈತರಿಗೆ ಒಳ್ಳೆ ಬೆಳೆ, ಮಳೆನೂ ಕೊಡು, ಕೊಡು. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿ. ಎಷ್ಟು ಚೆನ್ನಾಗಿದೆ.